ಇತ್ತೀಚೆಗೆ ಅಂಬೇಡ್ಕರ್ ಹೆಸರನ್ನ ಫ್ಯಾಷನ್ಗೆ ಉಪಯೋಗಿಸಿಕೊಳ್ಳಲಾಗ್ತಾ ಇದೆ ಎಂಬ ಕೇಂದ್ರ ಗೃಹ ಸಚಿವ AMITHSHA ಹೇಳಿಕೆ ದೇಶಾದ್ಯಂತ ಭಾರೀ ಚರ್ಚೆಗೆ ಕಾರಣವಾಗಿದ್ದು, AMITHSHA ತಲೆದಂಡಕ್ಕೆ ಅನೇಕ ಸಂಘಟನೆಗಳು ರಸ್ತೆಗಿಳಿದು ಪ್ರತಿಭಟಿಸ್ತಾ ಇವೆ. ತುಮಕೂರಿನಲ್ಲೂ ಅಂಬೇಡ್ಕರ್ ಪ್ರಜಾಸೇನೆ ವತಿಯಿಂದ AMITHSHA ಹೇಳಿಕೆ ಖಂಡಿಸಿ ಟೌನ್ ಹಾಲ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಅಂಬೇಡ್ಕರ್ ಭಾವಚಿತ್ರವನ್ನ ಕೈಯಲ್ಲಿಟ್ಟುಕೊಂಡು ಮೆರವಣಿಗೆ ಮಾಡುವ ಮೂಲಕ ಪ್ರತಿಭಟಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಕೆಂಪರಾಜು, ಅರುಣ್, ಶ್ರೀನಿವಾಸ್ ಮಾತನಾಡಿ, ಅಂಬೇಡ್ಕರ್ ದೇಶಕ್ಕೆ ದೇವರು. ನಮ್ಮನ್ನ ಒಂದು ದೇವಸ್ಥಾನದ ಒಳಗೆ ಬಿಟ್ಟುಕೊಳ್ಳದ ಸಂದರ್ಭದಲ್ಲಿ ನಮಗೆ ದೇವರಾಗಿದ್ದೇ ಅಂಬೇಡ್ಕರ್. AMITHSHA ಬಳಿ ಕೂಡಲೇ ರಾಜೀನಾಮೆ ಪಡೆದುಕೊಳ್ಬೇಕು. ಅಂಬೇಡ್ಕರ್ ಬಗ್ಗೆ ನಾಲಿಗೆ ಹರಿಬಿಟ್ಟಿರುವ AMITHSHA ಕ್ಷಮೆಯಾಚಿಸಬೇಕೆಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಇವತ್ತೇನು ದೆಹಲಿಯಲ್ಲಿ ಸದನದಲ್ಲಿ ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಅಂತ ಹೇಳಿಕೆ ಕೊಟ್ಟಿದ್ದಂಥ ಅನಾಲಯ ಕಮಿಷನನ್ನು ಕೂಡಲೇ BJP ಸರ್ಕಾರದಿಂದ ಉಚ್ಚಾಟನೆ ಮಾಡಬೇಕು. ಮತ್ತು ಏನು ಇವತ್ತು ರಾಜ್ಯದಲ್ಲಿ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನದಲ್ಲಿ ಇವತ್ತು ಅಂಬೇಡ್ಕರ್ಗೆ ಅವಮಾನ ಮಾಡಿರೋಂಥ ಅಮಿತ್ ಶಾನ ಕೂಡಲೇ BJP ಸರ್ಕಾರದಿಂದ ವಜಾಗೊಳಿಸ್ಬೇಕು ಅಂತ ಹೇಳಿ ಇವತ್ತೇನು ರಾಜ್ಯಾದ್ಯಂತ ದಲಿತ ಪರ ಸಂಘಟನೆ ಮತ್ತು ನಮ್ಮ ಸಂಘಟನೆ ಕೂಡಿ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ಇವತ್ತು ಹೋರಾಟ ಮಾಡ್ತಾಯಿದ್ದೀವಿ. ಏನಾದರೂ ಕೂಡಲೇ AMITHSHA ಅವ್ರನ್ನ ವಜಾಗೊಳಿಸಲಿಲ್ಲ ಅಂದರೆ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ಮಹಾನಾಯಕ ಡಾಕ್ಟರ್ BR Ambedkar ಪ್ರಜಾಸೇನೆ ಉಗ್ರವಾದ ಹೋರಾಟ ಮಾಡ್ತೀನಿ ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಏನು ಡಾಕ್ಟರ್ BR Ambedkar ಅವರು ಸಂವಿಧಾನ ಇಡೀ ಭಾರತಕ್ಕೆ ಬರೆದಂಥ ಸಂವಿಧಾನನ AMITHSHA ಇವತ್ತೇನು ಅವಮಾನ ಮಾಡಿದಾನೋ ನಿಜವಾಗ್ಲೂ ನಮಗೆ ನಾಚಿಕೆ ಆಗ್ತಾಯಿದೆ, ಇನ್ನೂವರೆಗೂ ಅವನ್ನ ಬಿಟ್ಟಿದ್ದೀವಲ್ಲ ಅಂತೇಳಿ. ಈ ಕೂಡಲೇ AMITHSHAನ ಏನು ಈ ಕ್ಯಾಬಿನೆಟ್ಟಿಂದ ವಜಾ ಮಾಡ್ಬೇಕು. ಅವ್ರನ್ನ ಮೊದಲು ಏನು ಗುಜರಿ ಮಾಡ್ಕೊಂಡಿದ್ರೋ ಆ ಗುಜರಿ ಲೆಕ್ಕಕ್ಕೆ ಅವ್ರು ಹೊರಟೋಗ್ಬೇಕು. ಯಾಕಂದರೆ ಅಂಬೇಡ್ಕರ್ ಬರೆದ ಸಂವಿಧಾನ ತೊಗೊಂಡಿವರು ಇಡೀ ರಾಜ್ಯಾದ್ಯಂತ ಆಸ್ತಿ ಪಾಸ್ತಿ ಇವತ್ತು ತಿನ್ನೋ ಅನ್ನ ಇಂದ ಹಿಡಿದು ಪ್ರತಿಯೊಂದು ಅಂಬೇಡ್ಕರ್ ಕೊಟ್ಟಿರುವಂಥ ಭಿಕ್ಷೆ ಅವ್ರಿಗೆ. ಅದಕ್ಕೋಸ್ಕರ ಈ ಕೂಡಲೇ AMITHSHA ಅವ್ರನ್ನ ವಜಾ ಮಾಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ರಕ್ತಪಾತ ಆಗುತ್ತೆ, ಗೊತ್ತಾಗುತ್ತೆ. ನಾವು ಏನು ಅಂತ ತೋರಿಸ್ತೀವಿ. ಇವತ್ತೇನು ನಾವು ಅಂಬೇಡ್ಕರ್ ಸಂವಿಧಾನದಲ್ಲಿ ಬದುಕ್ತಾ ಇದೀವಿ ಅಂದರೆ ಇವತ್ತು ಶಾಂತಿಯುತ ಬದುಕ್ತಾ ಇದೀವಿ, ನೆಮ್ಮದಿಯಿಂದ ಜನ ಬದುಕ್ತಾ ಇದ್ದಾರೆ. ಈ ಕೂಡಲೇ AMITHSHA ನೋಡಿ, ನಿನ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಕೂಡಲೇ ನಿನ್ನನ್ನು ಮೋದಿ ಸರ್ಕಾರ, ಮೋದಿಯವರಾಗಿರ್ಬೋದು ಹಾಗೂ ರಾಷ್ಟ್ರಪತಿ ಆಗಿರ್ಬೋದು, ನೀನು ಈ ಕೂಡಲೇ ವಜಾ ಮಾಡಬೇಕು. ಮಾಡಲಿ ಅಂದರೆ ಮುಂದಿನ ದಿನಗಳ ಉಗ್ರವಾದ ಹೋರಾಟ ಮಾಡ್ತೀವಿ ನಾವು.
ನೋಡ್ರಿ, ಇವತ್ತು ಈ ಸಮಾಜದಲ್ಲಿ ಯಾರೋ ಒಬ್ಬ ಗಡಿಪಾರಾದಂಥ AMITHSHA, ಅವನು 420 AMITHSHA ಇವತ್ತು ನಮ್ಮ ಬಾಬಾ ಸಾಹೇಬರು ಅನ್ನ ತಿನ್ಕೊಂಡು ಆ ಸಂವಿಧಾನದಡಿಲಿ ಅವನು ಒಬ್ಬ MP ಆಗ್ಬಿಟ್ಟು ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ, ಬಾಬಾ ಸಾಹೇಬರು ಅಂಬೇಡ್ಕರ್ ಅಂಬೇಡ್ಕರ್ ಅಂದರೆ ನೂರು ನೂರು ಸಲ ಹೇಳ್ಬಾರ್ದಂತೆ ಇವನಿಗೆ ದೇವ್ರು ಬರುತ್ತಂತೆ. ನಮಗೆ ಬಾಬಾ ಸಾಹೇಬ್ರು ಹೆಂಗೆ ಅಂದರೆ ನಮಗದೊಂದು ಶಕ್ತಿ. ನಾವು ಅವತ್ತಿಂದನೂ ನೋಡ್ರಿ, ನಮ್ಮನ್ನು ಹೊರ್ಗಾಕಿದ್ರು. ನಮ್ಮ ಯಾವುದೇ ದೇವ್ರುಗಳು ಒಳಗಡೆ ಗುಡಿ ಒಳಗಡೆಗೆ ನಮ್ಮನ್ನು ಕರೆದಿರಲಿಲ್ಲ, ಎಲ್ಲ ಊರಿಂದ ಹೊರಗಾಕಿದ್ರು. ಯಾವುದೇ ಒಬ್ಬ ವ್ಯಕ್ತಿ ನಮ್ಮನ್ನು ಕರೀಲಿಲ್ಲ. ಅದು ಕಲ್ಲು ದೇವರು ಕಲ್ಲು ದೇವರೇ. ನಮಗೆ ನಿಜವಂತ ದೇವ್ರು ಯಾವುದು ಅಂದರೆ ಡಾಕ್ಟರ್ BR Ambedkar ಅವರೇ. ಆ ಸಂವಿಧಾನನೇ ನಮ್ಮ ಗ್ರಂಥ. ಇವತ್ತು ನಾವು ಹಿಂಗೆಲ್ಲ ಫ್ರೀ ಬರ್ಡಾಗಿ ಒಂದು ಕ್ವಶನ್ ಮಾಡ್ತಿದ್ದೀವಿ ಅಂದರೆ ಅದು ಕಾರಣನೇ ಸಂವಿಧಾನ.
ದಯವಿಟ್ಟು ಈ 420 ನನ್ನ ಮಗ ಮೊದಲು ರಾಜೀನಾಮೆ ಕೊಡಬೇಕು, ಇಲ್ಲಾಂದರೆ ಇಡೀ ದೇಶದಲ್ಲಿ ಉಗ್ರ ಹೋರಾಟ ಆಗುತ್ತೆ, ಉಗ್ರ ಹೋರಾಟ ಆಗುತ್ತೆ.
ಚಪ್ಪಲಿ ಹಾರ ಹಾಕ್ಬೇಕು ಅವನಿಗೆ.
ನೆಕ್ಸ್ಟು ಏನಾದರೂ ಹಿಂಗೆ ಕಂಟಿನ್ಯೂ ಆದರೆ ಇದೇ BJP ಸರ್ಕಾರದಿಂದ ಇಂಥ ಅಮಿತ್ ಶಾಗಳು ಅಂತ ಲೋಫರ್ಗಳಿದ್ದರೆ ತುಂಬ ಕಷ್ಟ. ನೆಕ್ಸ್ಟ್ ಏನೋ ಕೊರೆಂಗಾವ್ ಯುದ್ಧ ಆಗುತ್ತೆ, ಕೊರೆಂಗಾವ್ ಯುದ್ಧ. ಈ ದೇಶದ ಮೂಲ ನಿವಾಸಿಗಳು ಸುಮ್ಮನೆ ಅವರೇ ಅನ್ಕೊಂಬೇಡ್ರಿ, ರಕ್ತ ಕ್ರಾಂತಿ ಆಗುತ್ತೆ. ಈಗ ಎಲ್ಲರೂ ಒಂದು ಸ್ವಲ್ಪ ಪ್ರಿಪೇರ್ ಆಗ್ತಿದ್ದಾರೆ, ಯಾಕೆಂದರೆ ಇವರೆಲ್ಲ ಮಾಡ್ತಿರೋ ಅನ್ಯಾಯಗಳಿಗೆ. ದಯವಿಟ್ಟು ಕೂಡಲೇ ಅವನು ರಾಜೀನಾಮೆ ಕೊಟ್ಟು ಹೋಗಬೇಕು.